ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡಿದೆ. ನಿನ್ನೆ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿದೆ. ಆ, ಒಂದು ರಾಜ್ಯ ಸರ್ಕಾರಿ ನೌಕರರ ಒಂದು ಮನವಿಯನ್ನು ಪರಿಗಣಿಸಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಎಲ್ಲ ಕಡೆ ಏನು ನೌಕರರು ನಿರಂತರವಾಗಿ ತಮ್ಮ ಮನವಿಯನ್ನು ಸಲ್ಲಿಸ ಸಲ್ಲಿಸ್ತಾ ಒಂದು ಬಂದಿರೋದು ನಿನ್ನೆ ಸೆಷನ್ನಲ್ಲೂ ಕೂಡ ಅದು ಡಿಸ್ಕಷನ್ನಿಗೆ ಬಂದು ಸಂಜೆ ಕ್ಯಾಬಿನೆಟಲ್ಲೂ ಕೂಡ ಆ, ಒಂದು ನಿರ್ಣಯ ಆಗಿದೆ ಅನ್ನುವಂಥದ್ದನ್ನು ನಾವು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಏಳನೇ ವೇತನ ಆಯೋಗ ಸಂಬಂಧ ಸಂಬಂಧಪಟ್ಟ ಹಾಗೆ ಏನೇನು ವರದಿನಲ್ಲಿ ಏನೇನು ಮುಖ್ಯಾಂಶಗಳಿದ್ದಾವೆ ಅನ್ನೋದನ್ನು ಒಂದೆರಡು ನಿಮಿಷ ಹಂಗೆ ಗ್ಲಾನ್ಸ್ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಇಲ್ಲಿ ಬೇಸಿಕ್ಕು ಹದಿನೇಳು ಸಾವಿರ ಇತ್ತು, ಇಲ್ಲಿ ಇಪ್ಪತ್ತೇಳು ಸಾವಿರ ಆಗಿದೆ ಇವಾಗ ಪರಿಷ್ಕೃತ. ಇಲ್ಲಿ ನಾನ್ನೂರು ರೂಪಾಯಿ ಇದಿತ್ತು ಏನು ಇಂಕ್ರಿಮೆಂಟು, ಇಲ್ಲಿ ಆರುನೂರ ಐವತ್ತಾಗಿದೆ. ಇಲ್ಲಿ ಹದಿನೆಂಟು ಸಾವಿರದ ಆರುನೂರು ಇತ್ತು ಫಸ್ಟ್ ಒಂದು ಒಂದು ವರ್ಷ ಆದಮೇಲೆ, ಈಗ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಆಗಿದೆ. ಸೊ ಇದು ಏನು ಸ್ಲಾಟಪ್ ಅಂತ ಹೇಳಿದ್ರೆ, ಒಂದು ಏನು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ರೈಸ್ ಮಾಡ್ಬೇಕು ಅನ್ನುವಂಥದ್ದಿತ್ತು, ಅದಕ್ಕೆ ಪ್ರಪೋರ್ಷನೇಟ್ ಆಗಿ ರೇಷಿಯೋನ ರೈಸ್ ಮಾಡಿದ್ದಾರೆ. ಇಲ್ಲಿ ಡಿ ಎ ಇರ್ಬೋದು, ಬೇಸಿಕ್ ಇರ್ಬೋದು, ಅಥವಾ ಇಂಕ್ರಿಮೆಂಟ್ ಇರ್ಬೋದು, ಅಥವಾ ಒಂದು ವರ್ಷ ಆದಮೇಲೆ ಕೊಡುವಂಥ ಸ್ಲಾಟ್ ಇರ್ಬೋದು, ಅದೆಲ್ಲದೂ ಟೋಟಲಿ ಆ ಪರ್ಸೆಂಟೇಜಿಗೆ ಬರೋ ರೀತಿಯಲ್ಲಿ ಇದನ್ನು ಸ್ಲಾಟ್ ಸೆಟ್ ಮಾಡಿದ್ದಾರೆ. ಹೈಲೈಟ್ಸ್ ನೋಡ್ಕೊಂಬಂದ್ಬಿಡೋಣ. ಇಲ್ಲಿ ಕನಿಷ್ಠ ಮುಂಚೆ ಹದಿನೇಳು ಸಾವಿರ ಇತ್ತು ಆ, ವೇತನ, ಗರಿಷ್ಠ ಈಗ ಹದ್ ಹದಿನೈದು ಸ ಒಂದು ಲಕ್ಷದ ಐವತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಈಗ ಹೊಸ ವೇತನ ಶ್ರೇಣಿ ಪ್ರಕಾರ ಇಪ್ಪತ್ತೇಳು ಸಾವಿರ ಕನಿಷ್ಠ ಇದೆ, ಎರಡು ಲಕ್ಷ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ಗರಿಷ್ಠ ವೇತನ ಶ್ರೇಣಿ ಕೊಡಬೇಕು ಅಂತ ಆಗಿದೆ. ವೇತನ ಹಂತಗಳು ತೊಂಬತ್ತೆರಡು ತೊಂಬತ್ತೆರಡು ಹಾಗೆ ಉಳಿಸ್ಕೊಂಡಿದ್ದಾರೆ. ಇಲ್ಲಿ ಕೂಡ ಹತ್ತೊಂಬತ್ತು ಹತ್ತೊಂಬತ್ತು ಹಾಗೆ ಇದೆ. ಆಮೇಲೆ ಬಡ್ತಿ ದರ ಇಂಕ್ರಿಮೆಂಟ್ ಕನಿಷ್ಠ ನಾನ್ನೂರರಿಂದ ಗರಿಷ್ಠ ಮೂರು ಸಾವಿರದ ನೂರು ಇತ್ತು. ಇಲ್ಲಿ ವಾರ್ಷ ವಾರ್ಷಿಕ ಬಡ್ತಿ ದರ ಆರುನೂರ ಐವತ್ತರಿಂದ ಐದು ಸಾವಿರದವರೆಗೂ ಮಾಡಿದ್ದಾರೆ. ಸೊ the same ಆ ಪ್ರಪೋರ್ಷನೇಟ್ ಅಲ್ಲಿಗೆ ಫಿಕ್ಸ್ ಆಗಿ ಇದಾಗುತ್ತೆ. ಸುಮ್ಮನೆ ಹಂಗೆ ಸ್ಲೈಟಾಗಿ ಒಂದು ಜನರಲ್ ಆಗಿ ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರ ಬೇಸಿಕ್ ಈಗ ಯಾರ್ಯಾರ್ದು ಎಷ್ಟೆಷ್ಟಿದೆ ಅನ್ನೋದು ಒಂದು ಇಲ್ಲಿ ನೋಡ್ಬೋದು ನೀವು. ಅವ್ರದ್ದು ಅಷ್ಟು ಬೇಸಿಕ್ ಆಗುತ್ತೆ ನೆಕ್ಸ್ಟ್ ಇದು ಕೊಟ್ಟರೆ ಜಾರಿ ಆದರೆ ಅನ್ನುವಂಥದ್ದು. ಇಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತಿದೆ, ಆ, ಇಲ್ಲಿ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ಆಗುತ್ತೆ. ಇಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರು ಇರೋರು ಮೂವತ್ತ್ನಾಲ್ಕು ಸಾವಿರ, ಇಪ್ಪತ್ತ್ಮೂರು ಸಾವಿರ ಇರೋದು ಮೂವತ್ತೇಳು ಸಾವಿರ ಐನೂರು, ಹಾಗೆಯೇ ಇಪ್ಪತ್ತೈದು ಸಾವಿರ ಇರೋದು ನಲವತ್ತ್ಮೂರು ಸ ನಲವತ್ತೊಂದು ಸಾವಿರದ ಮುನ್ನೂರು ಆಗುತ್ತೆ. Then ಇಪ್ಪತ್ತೇಳು ಇರೋದು ನಲವತ್ನಾಲ್ಕು. ಈ ರೀತಿ ಆ ಸ್ಲಾಟನ್ನು ಕೊಡ್ತಾ ಹೋಗಿದ್ದಾರೆ. ಸ್ಲಾಟು ನೀವು ನಿಮ್ಗೆ ಗೊತ್ತಾಗುತ್ತೆ, ಅದು ಇದು ಎಲ್ಲ ಕಡೆನೂ ಅವೈಲಬಿಲಿಟಿ ಕೂಡ ಇದೆ. ಇಲ್ಲಿ ಏನ ಏನು ಮಾಡಿದಾರಪ್ಪ ಅಂತ ಹೇಳಿದ್ರೆ, ಒಂದು ಏಳು ಇಪ್ಪತ್ತೆರಡರಲ್ಲಿದ್ದಂತೆ ಮೂಲ ವೇತನ ತಗೋಬೇಕು ಅನ್ನುವಂಥದ್ದು ಒಂದು ಪಾಯಿಂಟ್ ಇದೆ. ಸದರಿ ದಿನಾಂಕಕ್ಕೆ ಇದ್ದ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ಕೊಡಬೇಕು ಅಂತ. ಅಂಡ್ then ಒಂದು ಏಳು ಇಪ್ಪತ್ತೆರಡರಂದು ಇದ್ದಂತೆ ಮೂಲ ವೇತನಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದರ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ಕೊಡಬೇಕು ಅನ್ನೋಂಥದ್ದು.
ಹೊಸ ಮೂಲ ಮೂಲ ವೇತನ ಒಂದು ಎರಡು ಮೂರನ್ನು ಸೇರಿಸಿ ಒಟ್ಟು ಮೊತ್ತ ಮುಂದಿನ ದಿನಾಂಕ ಹಂತಕ್ಕೆ ನಿಗದಿಗೊಳಿಸತಕ್ಕದ್ದು ಅನ್ ಅನ್ನುವಂಥದ್ದು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ತುಟ್ಟಿ ಭತ್ಯೆ ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರಿ ನೌಕರಿಗೆ ಮಂಜೂರಾಗುವ ತುಟ್ಟಿ ಭತ್ಯೆ ಶೇಕಡ ಸೊನ್ನೆ ಪಾಯಿಂಟ್ ಏಳು ಆಗಿರುತ್ತದೆ ಅಂತಿದೆ. ಅಂದರೆ ಅವ್ರು ಏನು ಹೇಳಿದ್ದಾರೆ, ಒಂದು ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆ ಆಗ್ತಕ್ಕಂಥದ್ದು ಈಗ ಎಪ್ಪತ್ತೆರಡು ಪೈಸಾ ನೂರಕ್ಕೆ. ಇದು ಒಂದು ಕ್ಲಾಸನ್ನು ನಾವು ಗಮನಿಸ್ಕೋಬೇಕು. ಮನೆ ಬಾಡಿಗೆ ಭತ್ಯೆ ಏನಿತ್ತು ಮುಂಚೆ ಟ್ವೆಂಟಿ ಫೋರ್ ಪರ್ಸೆಂಟ್ ಇತ್ತು ಪ್ರಸ್ತುತ ವೇತನ. ಈಗ ಪರಿಷ್ಕೃತ ಮಾಡಿದರೆ ಅದು ಕಡಿಮೆ ಆಗುತ್ತೆ, ಟ್ವೆಂಟಿ ಆಗುತ್ತೆ. ಬಿಗೆ ಹದಿನಾರು ಇದೆ, ಈಗ ಹದಿನೈದು ಆಗುತ್ತೆ. ಸಿಗೆ ಏಯ್ಟ್ ಪರ್ಸೆಂಟ್ ಇದೆ, ಇದು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗುತ್ತೆ. ಸೊ ಕಡಿಮೆ ಮಾಡಿದೆ ಮನೆ ಬಾಡಿಗೆ ಭತ್ಯೆನ. ಅದರಂತೆ ಮೂಲ ವೇತನದ ಮೇಲೆ ಪರಿಷ್ಕೃತ ಮನೆ ಬಾಡಿಗೆ ಭತ್ಯೆ ಮೊತ್ತ ಕೆಳಕಂಡಂತೆ ಇದೆ. ಯಾವ ರೀತಿ? ಸಿ ಇಲ್ಲಿ ಹದಿನೇಳು ಸಾವಿರ ಬೇಸಿಕ್ ತಗೊಂಡ್ರೆ ಇಲ್ಲಿ ಏನಿತ್ತು ಮೂಲ ವೇತನ ಈಗ ಕೊಡ್ತಾ ಕೊಡ್ ಕೊಡ್ತಾ ಇರೋದು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಇತ್ತು. Twenty seven point five percent ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಎ. ಓಕೆ, ಈಗ ಏನಾಯಿತು, ಪರಿಷ್ಕೃತ ವೇತನ ಇಪ್ಪತ್ತೇಳು ಸಾವಿರ ಆದರೆ ಮನೆ ಬಾಡಿಗೆ ಭತ್ಯೆ ಟ್ವೆಂಟಿ ಪರ್ಸೆಂಟ್ ಅಂದರೆ ಐದು ಸಾವಿರದ ನಾನ್ನೂರು ಆಯಿತು. ಇದು ಯಾಕೆ ಕಡಿಮೆ ಮಾಡಿದರು ಅಂದರೆ ಆ ಪರ್ಸೆಂಟೇಜ್ ಮ್ಯಾ ಮ್ಯಾಚ್ ಮಾಡಲಿಕ್ಕೆ ಅವರು ಮೋಸ್ಟ್ಲಿ ಈ ರೀತಿ ವರ್ಕೌಟ್ ಮಾಡಿರ್ಬೋದು ಅಂತ ನನಗೆ ಅನಿಸುತ್ತೆ. ನೋಡೋಣ ಮುಂದೆ ಇದನ್ನು ಟೋಟಲ್ ಇಲ್ಲಿ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಹೆಚ್ಚಳದ ನಂತರ ಮೂಲ ವೇತನ two plus three plus four ಇಲ್ಲಿದೆ ನೋಡಿ. ಇದು ಟೂ ತ್ರೀ ಫೋರ್ ಇವು ಮೂರನ್ನೂ ತಗೊಂಡ್ರೆ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಟೋಟಲ್ ಆಗುತ್ತೆ ಸ್ಯಾಲ್ರಿ. ಪರಿಷ್ಕೃತ ವೇತನ ತಗೊಂಡು ಹೆಚ್ ಆರ್ ಎ ತಗೊಂಡ್ರೆ ಇಲ್ಲಿ ಮೂವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಇದಕ್ಕೆ ಅವರು ಏನು ಬೇಸಿಕ್ಕನ್ನು ಫಿಕ್ಸ್ ಮಾಡಿದಾರಲ್ಲ, ಆ ಬೇಸಿಕ್ ಫಿಕ್ಸ್ ಮಾಡಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಆ್ಯಡ್ ಮಾಡಿದ್ದಾರೆ. ಈ ಇದರಲ್ಲೇ ಇಂಟಿಗ್ರೇಟ್ ಆಗೋ ರೀತಿಯಲ್ಲಿ ಇದನ್ನು ಆ್ಯಡ್ ಅಪ್ ಮಾಡಿ ಚಾರ್ಟನ್ನು ಕೊಟ್ಟಿದ್ದಾರೆ. ಇದು ಆಯಾ ಬೇಸಿಕ್ಗೆ ಸಂಬಂಧಪಟ್ಟಂತೆ ಇದೆ. ಇದು ಚಾರ್ಟ್ ಎಲ್ಲ ಎಲ್ಲರಿಗೂ ಅವೈಲಬಿಲಿಟಿ ಇದೆ, ಇದನ್ನು ನೋಡ್ಕೋಬೋದು ಹೆಚ್ ಆರ್ ಎ. Then ಮನೆ ಬಾಡಿಗೆ ಭತ್ಯೆ ವರ್ಗ ಬಿಗೆ, ಅದು ವರ್ಗ ಎ ವರ್ಗಕ್ಕೆ, ಅದು ಇದು ವರ್ಗ ಬಿಗೆ ಏನು ಮಾಡಿದ್ದಾರೆ, ಹದಿನೇಳು ಸಾವಿರ ಇತ್ತು, ಇಲ್ಲಿ ಇಪ್ಪತ್ತೇಳು ಸಾವಿರದ, ಇಲ್ಲಿ ಹದಿನೈದು ಪರ್ಸೆಂಟ್ ಮಾಡಿದ್ದಾರೆ, ನಾಲ್ಕು ಸಾವಿರದ ಐವತ್ತು ರೂಪಾಯಿ. ಇಲ್ಲಿ ಮೂವತ್ತೊಂದು ಸಾವಿರದ ಐವತ್ತು ರೂಪಾಯಿ ಆಯಿತು ಮನೆ ಬಾಡಿಗೆ ಭತ್ಯೆ ಬಿ ವರ್ಗದ ಇವ್ರಿಗೆ, ಎಂಪ್ಲಾಯ್ಸ್ಗೆ ಅದು ಅನುಕೂಲ ಆಗುತ್ತೆ. Then come to ಮನೆ ಬಾಡಿಗೆ ಭತ್ಯೆ ಸಿ ವರ್ಗಕ್ಕೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ.
ಇಲ್ಲಿ ಏನು ಸಿ ವರ್ಗಕ್ಕೆ ಸೆವೆನ್ ಪಾಯಿಂಟ್ ಫೈವ್ ಇದೆ. ಯಾಕೆ ಎ ವರ್ಗ, ಬಿ ವರ್ಗ, ಸಿ ವರ್ಗ ಅಂದರೆ ನಿಮಗೆ ಗೊತ್ತಿದೆ, ಎ ಮತ್ತು ಎ ವಲಯ ಯಾವುದು, ಬಿ ವಲಯ ಯಾವುದು, ಸಿ ವಲಯ ಯಾವುದು, ಎಂಪ್ಲಾಯ್ಸ್ ಯಾರು ಬರ್ತಾರೆ ಅಂತ ನೌಕರದಾರರಿಗೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಮತ್ತು ನಾನು ಅದನ್ನೇನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಸಿ ವರ್ಗದ ಏನಂದರೆ ಹದಿನೇಳು ಸಾವಿರ ಇರೋದು, ಇಲ್ಲಿ ಟೋಟಲ್ ಇಪ್ಪತ್ತೇಳು ಸಾವಿರ ಆಗಿದೆ. Then ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ ಬರುತ್ತೆ ಟೋಟಲ್ ಎಚ್ ಆರ್ ಎನ ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಟೋಟಲ್ ಮಾಡಿದರೆ ಪ್ರೆಸೆಂಟಿಗೆ. Then ಇದು ಎ ಬಿ ಸಿ ಮೂರು ವರ್ಗಗಳಿಗೆ ಡಿ ಎ ಮತ್ತು ಎಚ್ ಆರ್ ಎ ಕೊಟ್ಟಿರುವಂಥದ್ದು. ನಗರ ಪರಿಹಾರ ಭತ್ಯೆ ಇಲ್ಲಿ ಪ್ರಸ್ತುತ ಆರುನೂರು ರೂಪಾಯಿ ಇದೆ, ಇಲ್ಲಿ ಪರಿಷ್ಕೃತ ದರ ಒಂಬೈನೂರು ರೂಪಾಯಿ ಕೊಟ್ಟಿದ್ದಾರೆ. ನಾನ್ನೂರ ಐವತ್ತಿದೆ ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಏಳ್ನೂರು ರೂಪಾಯಿ ಕೊಟ್ಟಿದ್ದಾರೆ. ವಿಮಾ ಯೋಜನೆಯ ಮಾಸಿಕ ವಂತಿಗೆ ನಾನ್ನೂರು ರೂಪಾಯಿ ಇತ್ತು ಬಿ ಎ ಗ್ರೂಪ್ಗೆ, ಏಳ್ನೂರ ಇಪ್ಪತ್ತು ಮಾಡಿದ್ದಾರೆ. ಗ್ರೂಪ್ ಬಿಗೆ ಮುನ್ನೂರ ಅರವತ್ತಿದ್ದು ಐನೂರ ನಲವತ್ತು ಮಿನಿಮಮ್ ಇದು. ಗ್ರೂಪ್ ಸಿಗೆ ಇನ್ನೂರ ನಲವತ್ತಿದ್ದು ನಾನ್ನೂರ ಎಂಬತ್ತು ಮಾಡಿದ್ದಾರೆ. ಗ್ರೂಪ್ ಡಿಗೆ ನೂರ ಇಪ್ಪತ್ತಿದ್ದು ಇನ್ನೂರ ನಲವತ್ತು ಮಾಡಿದ್ದಾರೆ. Then ಪ್ರಭಾರ ಭತ್ಯೆ ನೌಕರರ ಮೂಲ ವೇತನದ ಹದಿನೈದರಷ್ಟು ಮಿನಿಮಮ್, ಶೇಕಡ ಫಿಫ್ಟೀನ್ ಅಂತ ಹೇಳಿದ್ದಾರೆ. ಇದು ಫಿಫ್ಟೀನ್ ಪರ್ಸೆಂಟ ಶೇಕಡ ಪಾಯಿಂಟ್ ಒನ್ ಫೈವ್ ಅಂತಿದೆ. ಇದನ್ನು ನಾನು ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಇದು ಕ್ಲಾರಿಟಿ ಇಲ್ಲ ನನಗೆ. ನಿಯೋಜನೆ ಭತ್ಯೆ ಅನ್ಯ ಸೇವೆ ಪ್ರತಿ ಮಾಹ್ಯಾನ ಮೂಲ ವೇತನದ ಶೇಕಡ ಐದರಷ್ಟು ಮತ್ತು ಗರಿಷ್ಠ ಎರಡು ಸಾವಿರ ರೂಗಳ ಹೆಚ್ಚಳದೊಂದಿಗೆ ನಿಯೋಜನೆ ಭತ್ಯೆಯನ್ನು ಕೊಡಬೇಕು ಅನ್ನುವಂಥದ್ದು. ವೈದ್ಯಕೀಯ ಭತ್ಯೆ ಇನ್ನೂರು ಇದೆ ಪ್ರಸ್ತುತ, ಐನೂರು ರೂಪಾಯಿ ಪರಿಷ್ಕೃತ ಭತ್ಯೆ. ಹೊರ ರಾಜ್ಯಗಳಿಗೆ ಹೋದರೆ ದೆಹಲಿ ಮೂಲ ವೇತನದ ಮೂವತ್ತೈದು ಪರ್ಸೆಂಟ್ ಪ್ರೆಸೆಂಟ್ ಇದೆ, ಈಗಲೂ ಕೂಡ ಅದೇ ಇದೆ. Then ಹೊರ ರಾಜ್ಯ ದೆಹಲಿ, ದೆಹಲಿಯಲ್ಲಿ ಮಾತ್ರ ಇಷ್ಟು, ಮತ್ತು ಅದು ಬಿಟ್ಟರೆ ಇದು ಟೆನ್ ಇದ್ದಿದ್ದು ಫಿಫ್ಟೀನ್ ಮಾಡಿದ್ದಾರೆ, ಇದು ಮಾತ್ರ ಒಂದು ಫೈವ್ ಪರ್ಸೆಂಟ್ ಜಾಸ್ತಿ ಆಗಿದೆ ಹೊರ ರಾಜ್ಯ ಭತ್ಯೆ. ವಿಶೇಷ ಚೇತನ ಮಕ್ಕಳ ಭತ್ಯೆ ಸಾವಿರ ರೂಪಾಯಿ ಇದೆ, ಇಲ್ಲಿ ಎರಡು ಸಾವಿರ ರೂಪಾಯಿ ಮಾಡಿದ್ದಾರೆ ಪ್ರತಿ ಮಗುವಿಗೆ ಪ್ರತಿ ಮಾಹ್ಯಾನ. ಇದು ಒಂದು ಗುಡ್ ನ್ಯೂಸ್, ಇದು ಭಾಳ ಹೆಲ್ಪ್ ಆಗುತ್ತೆ, ಭಾಳ ಹೆಲ್ಪ್ ಆಗುತ್ತೆ ಇದು. ರಜಾ ಪ್ರಯಾಣ ರಿಯಾಯಿತಿ ಎಲ್ ಟಿ ಸಿ ಎರಡು ಬಾರಿಯಿಂದ ಮೂರು ಬಾರಿಗೆ, ಒಂದನೇ ಅವಧಿ ಒಂದನೇ ವರ್ಷದಿಂದ ಹತ್ತು ವರ್ಷದವರೆಗೆ ಸೇವಾವಧಿ, ಹನ್ನೊಂದರಿಂದ ಇಪ್ಪತ್ತು, ಇಪ್ಪತ್ತೊಂದನೇ ವರ್ಷದಿಂದ ನಿವೃತ್ತಿವರೆಗೆ ಇದು ರಜಾ ಪ್ರಯಾಣ ರಿಯಾಯಿತಿ ಎಲ್ ಟಿ ಸಿ ಅಂತ ಒಂದು ಸೌಲಭ್ಯ ಇದೆ. ಈ ಸೌಲಭ್ಯ ಈ ಥರ ಮಾಡಿದ್ದಾರೆ. ಮಾತೃತ್ವ ರಜೆ ನಿಮಗೆ ಗೊತ್ತಿದೆ, ಅರವತ್ತು ದಿನಗಳಿಗೆ ಮೊದಲು ಮಗುವಿಗೆ ಜನ್ಮ ನೀಡಿದ ಮಹಿಳಾ ಸರ್ಕಾರಿ ನೌಕರರಿಗೆ ಹದಿನೆಂಟು ವಾರಗಳ ಹೆರಿಗೆ ರಜೆಯನ್ನು ವಿಸ್ತರಿಸಲು ಶಿಫಾರಸು ಮಾಡಿದೆ. ಓಕೆ, ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಇದು ಹಳೇದೇ ಇದೆ, ಒನ್ ಸೆವೆನ್ ಟ್ವೆಂಟಿ ಟೂನಲ್ಲಿದ್ದಂತೆ ಸದರಿ ದಿನಾಂಕಕ್ಕೆ ಇದ್ದ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆ, ಒಂದು ಏಳು ಇಪ್ಪತ್ತೆರಡರಂದು ಇದ್ದಂತೆ ಮೂಲ ವೇ ನಿವೃತ್ತಿ ವೇತನ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ಕೊಡ್ತಾರೆ. ನೋಡಿ, this is also ಈ ನೀವು ರಿಟೈರ್ಮೆಂಟ್ ಆಗೋರಿಗೆ ಇದು ಭಾರಿ ಒಳ್ಳೆ ಒಂದು ಭಾಳ ಒಳ್ಳೆ ಗುಡ್ ನ್ಯೂಸ್ ಇದು. ಯಾಕಂದರೆ ರಿಟೈರ್ಮೆಂಟ್ ಆಗಿದ್ರೂ ಕೂಡ ನೀವು you can eligible to avail and apply the things. ಇದೇನು ಒಂದು ಏಳು ಇಪ್ಪತ್ತು ಎರಡರ ಬಿಫೋರ್ ಏನು ರಿಟೈರ್ಮೆಂಟ್ ಆಗಿದ್ದಾರೆ ಅಥವಾ ಅದು ಅದರ ನಂತರ ಆ, ಏನು ಮೂಲ ನಿವೃತ್ತಿ ಕುಟುಂಬ ನಿವೃತ್ತಿ ವೇತನಕ್ಕೆ ಫಿಟ್ಮೆಂಟ್ ಸೌಲಭ್ಯ ಅಂದರೆ ಈ ಡೇಟಿಂದ ಅವಕಾಶ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಓಕೆ, ಒಂದು ಎರಡು ಮೂರನ್ನು ಸೇರಿಸಿ ಒಟ್ಟು ಮೊತ್ತದ ನಿವೃತ್ತಿ ವೇತನ ಮಾಸಿಕ ಕನಿಷ್ಠ ಹದಿಮೂರು ಸಾವಿರದ ಐನೂರು ಮತ್ತು ಗರಿಷ್ಠ ಲಕ್ಷದ ಇಪ್ಪತ್ತು ಸಾವಿರ ಮತ್ತು ಪರಿಷ್ಕೃತ ಕುಟುಂಬ ವೇತನವು ಹದಿಮೂರು ಸಾವಿರದ ಐನೂರರಿಂದ ಗರಿಷ್ಠ ಎಂಬತ್ತು ಸಾವಿರ ಮಿತಿಗೆ ಒಳಪಟ್ಟಿದೆ. ಇದು ಕೂಡ ಎನ್ಹ್ಯಾನ್ಸ್ ಮಾಡಿದ್ದಾರೆ ಪೆನ್ಷನ್ದು. ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಿನ ಸಮೂಹ ಪಿಂಚಣಿದಾರರಿಗೂ ಕೂಡ ಶೇಕಡ ಹತ್ತು ಹೆಚ್ಚುವರಿ ನಿವೃತ್ತಿ ವೇತನವನ್ನು ಪಾವತಿಸಲು ಶಿಫಾರಸು ಮಾಡಿದೆ ಏಳನೇ ವೇತನ ಆಯೋಗ. ಇದು ನಿವೃತ್ತಿ ಆಗಿರುವಂತಹ ಆ, ನಮ್ಮ ನೌಕರದಾರರಿಗೆ ಇದು ಅಂತೂ ಬಹಳ ಒಂದು ಮ್, ಆ, ತುಂಬಾನೇ ಖುಷಿ ಕೊಡುವಂಥ ಒಂದು ಸಂಗತಿ ಇದು. ಯಾಕಂದ್ರೆ ಎಲ್ಲ ಸಿಕ್ಕಾಪಟ್ಟೆ ರೇಟ್ಗಳು ತುಂಬಾನೇ ರೇಟ್ಗಳೆಲ್ಲ ಹೆಚ್ಚಾಗಿ ಹೋಗಿದೆ. ಎಲ್ಲಿ ಒಂದು ಮಿನಿಮಮ್ ತರಕಾರಿ ತೊಗೊಳಕ್ ಹೋದ್ರೆ ಮಿನಿಮಮ್ ಐವತ್ತು ರೂಪಾಯಿ ತರಕಾರಿ, ಯಾವ ತರಕಾರಿ ತೊಗೊಂಡ್ರು ಮಿನಿಮಮ್ ಫಿಫ್ಟಿ ರುಪೀಸ್ ಇದೆ. ಇಂಥ ಸಂದರ್ಭದಲ್ಲಿ ಪಾಪ ಅವ್ರಿಗೆ ನಮ್ಮ ಎಂಪ್ಲಾಯೀಸ್ಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ನಿವೃತ್ತಿ ವೇತನ ಆ, ಕೊ- ಕೊಡ್ಬೇಕನ್ನುವಂಥದ್ದು it's it's an excellent decision. ಅದು ನಮ್ಮ ಸರ್ಕಾರ ತಗೊಂಡಿರುವಂಥ ಒಂದು ಶಿಫಾರಸು ಮ- ನಾವು ಇಲ್ಲಿ ನೋಡ್ಬೋದು. ಸೊ ಇಷ್ಟು ಸಮವಸ್ತ್ರ ಭತ್ಯೆ, ಪ್ರಯಾಣ ಭತ್ಯೆ, ಆ, ವಿಶೇಷ ಭತ್ಯೆ ಆ, ಕುರಿತು ಇನ್ನೂ ಅನೇಕ ಶಿಫಾರಸುಗಳನ್ನು ಮಾಡಲಾಗಿದೆ. ಇದು ಹೈಲೈಟ್ಸು. ಆಯೋಗದ ಅಂದಾಜಿನಂತೆ ರಾಜ್ಯ ಸರ್ಕಾರಕ್ಕೆ ಹದಿನೇಳು ಸಾವಿರ ಕೋಟಿಗಳಷ್ಟು, ಹದಿನೇಳು ಸಾವಿರದ ಪಾಯಿಂಟ್ ಒನ್ ಫೈವ್ ಅಂತ ಇದೆ. ಇದು ಪಾಯಿಂಟ್ ಇದು ಡಾಟಾ ಇಟ್ಟಿದ್ದಾರೆ, ನೋಡೋಣ. ಇದು ಸುಮ್ಮನೆ ಒಂದು ರಫ್ ಐಡಿಯಾ. ಇದು ಏನಂದ್ರೆ it is not ಇದು ಸರ್ಕಾರದಿಂದ ಬಿಟ್ಟಿರುವಂಥದ್ದಲ್ಲ. ಇದು ಇದು ಏನಂದ್ರೆ ಒಂದು ವರದಿಯ ಮುಖ್ಯಾಂಶಗಳನ್ನ ನಾನು ಕನ್ಸಲ್ಟೇಟ್ ಮಾಡಿ ಆ, ನಿಮಗೆ ಅಪ್ಡೇಟ್ ಮಾಡ್ತಿದ್ದೀನಿ. ಇನ್ನೂ ಡೀಟೇಲ್ ಆಗಿ ಬೇಕಂದ್ರೆ ಸರ್ಕಾರ ಇದಕ್ಕೆ ಇನ್ನೊಂದು ಅಧಿಸೂಚನೆ ಹೊರಡಿಸುತ್ತೆ. ಅದು ಅಧಿಸೂಚನೆ ಬಂದ ಮೇಲೆ ಇನ್ನೂ ಇದರಲ್ಲಿ ಇರ್ತಕ್ಕಂಥವು ಎಲ್ಲ ಏನಂದ್ರೆ ಒಂದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಪ್ಲಸ್ ಮೈನಸ್ ಆಗಿ ಒಂದು ಕ್ಲಾರಿಟಿ ಪಿಕ್ಚರ್ ಬರುತ್ತೆ. ಸೊ ಇದು ಏನಪ್ಪ ಅಂದ್ರೆ ಇನಿಷಿಯಲ್ ಸಕ್ಸಸ್, ಆರಂಭಿಕ ಸಕ್ಸಸ್ಸು ನಮ್ಮ ನೌಕರರಲ್ಲಿ ಆ, ಸಿಕ್ಕಿರುವಂಥದ್ದು. ಸೊ ಸರ್ಕಾರಕ್ಕೆ ನಾನು ಎಲ್ಲ ನೌಕರರ ಪರವಾಗಿ ಆ, ತುಂಬ ಹೃದಯದ ಅಭಿನಂದನೆಗಳನ್ನು ಧನ್ಯ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಆ, ಸಲ್ಲಿಸ್ತೇನೆ. ತುಂಬ ಜನ ನೌಕರರು ಇದಕ್ಕೆ ಹೋರಾಟ ಮಾಡಿದರು. ಅವರೆಲ್ಲರ ಹೋರಾಟಕ್ಕೆ ಸರ್ಕಾರ ಆ ಒಂದು ಆ ಒಂದು ಮನವಿಯನ್ನು ಪರಿಗಣಿಸಿರೋದಕ್ಕೋಸ್ಕರ ನಾನು ಎಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಅತ್ಯಂತ ಅತ್ಯಂತ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೇನೆ. Thank you.